ನಂಗ ಜೇನು ಕುರುಬ ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ Saragur ತಾಲೂಕಿನ ಭೀಮಟಿಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ಕೆಬ್ಬೇಪುರ ಎ ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ಕೆಬ್ಬೇಪುರ ಹಾಡಿಯ ಪ್ರಸ್ತುತ ಸ್ಥಿತಿಗತಿ, ಇಲ್ಲಿನ ಗಿರಿಜನರ ಜೀವನ ಶೈಲಿ, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇಲ್ಲಿನ ಆದಿವಾಸಿಗಳ ಜೀವನ ಶೈಲಿಯಲ್ಲಾಗಿರುವಂತಹ ಬದಲಾವಣೆಗಳಾಗಿರ್ಬೋದು, ಇಂದಿನ ಕಾಲದಲ್ಲಿ ಇವರು ಅರಣ್ಯದಲ್ಲಿ ವಾಸಿಸುತ್ತಿದ್ದ ಜೀವನ ಶೈಲಿಯಾಗಿರ್ಬೋದು, ಪ್ರಸ್ತುತ ಹಾಡಿಯಲ್ಲಿ ಇವರ ಜೀವನ ಶೈಲಿ, ಪ್ರಸ್ತುತ ಏನೆಲ್ಲ ಸಮಸ್ಯೆಗಳನ್ನ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ, ಏನೆಲ್ಲ ಹಕ್ಕುಗಳಿಂದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ, ಇವರ ಸಂಸ್ಕೃತಿ ಸಂಪ್ರದಾಯ, ಆಚಾರ ವಿಚಾರ, ಈ ಎಲ್ಲಾ ವಿಚಾರಗಳ ಕುರಿತು ಮಾಹಿತಿಯನ್ನು ತಮ್ಮ ಅನುಭವದ ಮುಖಾಂತರ ಹಂಚ್ಕೊಳ್ಳಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಕೆಬ್ಬೇಪುರ ಎ ಹಾಡಿಯ ಹಿರಿಯ ಮುಖಂಡರಾದಂಥ ಶ್ರೀಯುತ ಕುಳ್ಳಯ್ಯ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲಾ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಕುಳ್ಳಯ್ಯರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಹೇಗ್ ನಡೀತಾ ಇದೆ ಜೀವನ?
ನನ್ನ ಜೀವನ ಅಂತಂದರೆ ನಾನೊಬ್ಬ ಆನೆ ಮಾವುತನಾಗಿದ್ದೆ, ಒಬ್ಬ ಆನೆ ಜಮೀದಾಗಿದ್ದೆ, ಇಲ್ಲಿ ಬಂಡೀಪುರಲ್ಲಿ ಎಲ್ಲ ಕಡೆ ಕೆಲಸ ಮಾಡ್ಕೊಂಡ್ಬಂದೆ.
ಹಾ, ಆನೆ ಮಾವುತರಾಗಿದ್ರಿ. ಹಾ ಹಾ
ನಾನೇನು ಮಾಡಿದೆ ಅಂದರೆ, ಅದೆಲ್ಲ ಬೇಡ, ನಮ್ಮ ಜನ ಇದ್ದಾರೆ ಸೇರ್ಕೊಳ್ಳೋ ಅಂದ್ಬಿಟ್ಟು ನಾನು ಬಂದು ಸೇರ್ಕೊಂಡಿದ್ದೀನಿ.
ಹಾ ಹಾ ಹಾ
ಜೈನ್ ಗುರುಬ ಸತ್ಯ ಜೈನ್ ಗುರುಬ ನೋಡಿ, ಎಲ್ಲ ನೋಡಿ, ಇವರೆಲ್ಲ ನನ್ನ ಜೈನ್ ಗುರುಬರು.
ಹ್ಮ್
ನಾನು ಕ್ಯಾಸ್ಟಿಂಗ್ ಯಾಕಾಗಿಲ್ಲ? ಡೇಟ್ ಮಾಡಿ ಅಂದರೆ ನಗರ ಹೋಗ್ಬೇಕು, ಬಂಡೀಪುರ ಹೋಗ್ಬೇಕು, ಎಂಥದೋ ಎಂಥದೋ ಈ ಕೃಷ್ಣ ಮಾಡಬೇಕು, ಏನೋ ಒಂಥರ ನನ್ನ ಆಟ ಆಡಿಸ್ತಿದ್ದಾರೆ.
ಹ್ಮ್
ಕ್ಯಾಸ್ಟಿಂಗ್ ನಾನು ಆಗಿಲ್ಲ. ಯಾಕೆ ಆಗಿಲ್ಲ?
ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಎಲ್ಲಿ?
ಇಲ್ಲೇ
ಕೆಬ್ಬೇಪುರ ಹಾಡಿ.
ಇಲ್ಲೇ ಹುಟ್ಟಿದೆ, ಇಲ್ಲೇ ಬೆಳೆದೆ. ನನ್ನ ಅಪ್ಪ ತಾಯಿ ತಂದೆ ಎಲ್ಲ ಇಲ್ಲೇ ನಾನು ಬೆಳೆದು ಎಲ್ಲೋ ಕೆಲಸ ಮಾಡ್ಕೊಂಡ್ಬಂದು ಇಲ್ಲಿದ್ದೀನಿ,
ಹಾ, ಮತ್ತೆ ಎಲ್ಲ ಕಡೆ ಹೋಗಿ ಕೆಲಸ ಮಾಡಿ ಇಲ್ಲಿ ಬಂದಿರ.
ಮಾಡ್ಕೊಂಡು ಬಂದು ಇಲ್ಲಿದ್ದೀನಿ ನೋಡಿ.
ಈಗ ತಾವು ಆನೆ ಮಾವುತರಾಗಿ ಕೆಲಸ ಮಾಡ್ತಾ ಇದ್ರಿ.
ಆನೆ ಮಾತುರಾಗಿ ಜಮೀದಾರಾಗಿ ಇಲ್ಲಿ ಬಂದಿದ್ದೆ.
ಹಾ, ಎಲ್ಲಿ ಕೆಲಸ ಮಾಡ್ತಾ ಇದ್ದು ತಾವು?
ನಾನು ಚಿಕ್ಕಮಗಳೂರು ಇದ್ದೆ, ಬೆಳಗಿನ ಬೆಟ್ಟ ಇದ್ದೆ, ಕೆರೆಗುಡಿ ಇದ್ದೆ, ಆಮೇಲೆ ಬಂಡೀಪುರ ಇದ್ದೆ.
ಹಾ ಹಾ,
ಎಲ್ಲ ಕಡೆ ಕೆಲಸ ಮಾಡ್ಕೊಂಡು ಬಂದು ರಿಟೈರ್ಡ್ ಆಯ್ತಲ್ಲ, ಬಂದು ಇಲ್ಲಿದ್ದೀನಿ.
ಎಷ್ಟು ವರ್ಷ?
ನಾನು 42 ವರ್ಷ ಮಾಡಿದ್ದೀನಿ ಕೆಲಸ, 42 ವರ್ಷ ಕೆಲಸ ಮಾಡಿದ್ದೀನಿ.
45 ವರ್ಷ ವೃತ್ತಿಯನ್ನು ಮಾಡಿದ್ರಿ. ಹ್ಮ್ ಹ್ಮ್ ಹ್ಮ್
ಒಂದು ಯಾವ ಸೌಲಭ್ಯ ನನಗಿಲ್ಲ.
ಒಂದು ಮನೆ ಇಲ್ಲ, ಒಂದು ಮಠ ಇಲ್ಲ, ಒಂದು ಕ್ಯಾಸ್ಟ್ ಇಲ್ಲ, ಒಂದು ಇನ್ಕಮ್ ಇಲ್ಲ. ಯಾಕೆ ಅಲ್ಲಿ ಹೋದರೆ ಗುಂಡ್ಲುಪೇಟೆಗೆ ನಗರ ಬಳಸ್ಕೊಬರ್ರಿ ಅನ್ನೋದು, ಈ ರಾಮಯ್ಯ ಇಲ್ಲಿ ಬಂದಿಲ್ಲ ಕಂಡ್ರಿ ಅನ್ನೋದು, ಸರ್ ಹೋದರೆ ಇಲ್ಲಿ ಬಂದಿಲ್ಲ ಕಂಡ್ರಿ ಅನ್ನೋದು.
ಹ್ಮ್ ಹ್ಮ್
ಏನು ನಾ ಜೈನ ಕುರುಬ, ನಾ ಸತ್ಯ ಜೈನ ಕುರುಬ ನೋಡಿ, ಇವೆಲ್ಲ ನಮ್ಮ ಜನಗಳು.
ಹಾಂ.
ಯಾಕೆ ಈ ಥರ ಆಯ್ತು?
ಈ ನಿಮ್ಮ kebbepura a hadi ಇಲ್ಲಿಗೆ ಪುನರ್ವಸತಿ ಹಾಕೋ ಮುಂಚೆ ಯಾವ ಅರಣ್ಯ ವ್ಯಾಪ್ತಿನಲ್ಲಿ ತಮ್ಮ ಹಿರಿಯರಾಗಿರ್ಬೋದು ಎಲ್ಲ ಜೀವನ ನಡೆಸ್ತಾ ಇದ್ರು?
ನೋಡಿ ಸರ್, ಸುಮಾರು ಜನ ಇವ್ರ ತಂದೆ, ನನ್ನ ತಂದೆ, ಇಡೀ ಸುಮಾರು ಜನ ನಾವು ಇಲ್ಲೇ ಇದ್ದು ಜೀವನ ಮಾಡಿದೆವು.
ಹಾಂ.
ಆ ಕೆಳಗಡೆ ಇತ್ತು ಆಡಿ ಇತ್ತು, ಅಲ್ಲಿಂದ ಇಲ್ಲಿ ಬಂದು ಸೇರಿಕೊಂಡ್ರು.
ಹಾಡಿ ಕೆಳಗಡೆ ಆಯ್ತಾ? ಹಾಂ ಹಾಂ.
ಎದ್ಕೊಂಡು ಅಯ್ಯೋ ಜೀವನ ಪಾಪ ಕೂಲಿ ಕಂಬಳ ಮಾಡಿಕೊಂಡು ಜೀವನ ಮಾಡ್ಕೊಂಡು ಇದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ.
ಹ್ಞೂ. ಹಾಂ. ಅರಣ್ಯದಲ್ಲಿ ಜೀವನ ಮಾಡ್ತಿದ್ದೆ ಏನಾದ್ರು ಗೊತ್ತಿದೆಯಾ ತಮಗೆ?
ಹೌದು ಸರ್, ಇದೇ ಕಾಡೊಳಗೆ ನಾವು ಇದ್ಕೊಂಡು ಗೆಂಡೆ ಗೆಣಸು ಎಲ್ಲ ತಿಂದ್ಕೊಂಡು ಜೀವನ ಮಾಡ್ಕೊಂಡು ಇದ್ದೋ ನಾವು ಆ ಕಾಲದಲ್ಲಿ.
ಎಲ್ಲಿ, ಯಾವ ಅರಣ್ಯದಲ್ಲಿ? ಹ್ಞೂ ಹ್ಞೂ.
ಆಗೆಲ್ಲ ಸತ್ತೋರು, ಈಗ ನಾವು ಮಕ್ಕಳಾಗಿದ್ದೀವಿ
ಆಗಿನ ಜೀವನಕ್ಕೆ ಹೋಲ್ಸ್ಕೊತಂದ್ರೆ ಈಗಿನ ಜೀವನ ಹೇಗಿದೆ?
ಸರ್. ಈಗಿನ ಜೀವನ ಸರಿ ಇಲ್ಲ, ಆಗಿನ ಜೀವನ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಆಗಿನ ಜೀವನ ಚೆನ್ನಾಗಿತ್ತು. ಹ್ಞೂ
ಹೇಗೆಂದರೆ ಕಾಡಿಗೆ ಹೋಗ್ತಿದ್ವು, ಆ ಬಿದಿರು ಕಳೆ ತಿಂತಿದ್ವು, ಗೆಡ್ಡೆ ಗೆಣಸು ತಿಂತಿದ್ವು, ಆಮೇಲೆ ಸೊಪ್ಪು ತಿಂತಿದ್ವು, ತಂದೆ ತಾಯಿ ಚೆನ್ನಾಗಿ ಸಾಕ್ತಿದ್ವು.
ಹ್ಞೂ.
ಈಗ ಗೊಬ್ಬರ ಹಾಕಿ ಕೊಡ್ತಾರೆ, ಅದೇನೋ ಕೊಡ್ತಾರೆ, ತಿಂತೀವಿ, ಉಣ್ತೀವಿ, ಬಿದ್ದಿರ್ತೀವಿ.
ಆರೋಗ್ಯ ಸಮಸ್ಯೆಗಳು ಜಾಸ್ತಿ. ಹ್ಞೂ
ಆರೋಗ್ಯ ಕಮ್ಮಿ ಆಗಿ ಬಂತು ನಮಗೆ.
ಹ್ಞೂ.
ಆ ಕಾಲದಲ್ಲಿ ನಾವು 70 ವರ್ಷ 80 ವರ್ಷ ನಾವು ಬದುಕಿದ್ದು ಆ ಕಾಲದಲ್ಲಿ.
ಬರ್ತೀರಿ ನಿಮ್ಮ ಹಿರಿಯರೆಲ್ಲ. ಹ್ಞೂ ಹ್ಞೂ
ನನಗೆ ಎಷ್ಟು ವರ್ಷ ಗೊತ್ತಾ? 60-70 ವರ್ಷ ಇರ್ಬೋದು ನನಗೆ.
ಹ್ಞೂ.
ಇವತ್ತು ಚೆನ್ನಾಗಿದ್ದೀನಿ. ಯಾಕೆ? ಆ ಕಾಲದಿಂದ ಬಿದಿರುಕಳ್ಳೆ ಸೊಪ್ಪು, ಆ ಸೊಪ್ಪು ಎಂಥದ್ದು ಹಿಟ್ಟು ಮುದ್ದೆ ಎಲ್ಲ ತಿಂದ್ಕೊಂಡು ಬದುಕಿದ್ದವು.
ಆಗಿನ ಜೀವನ ನಡೆಸಿದ್ರಿ. ಹಾಂ ಹಾಂ. ಹ್ಞೂ. ಈಗಿನ ಜೀವನ.
ಸರಿ ನೋಡಿ, ಈಗಿನ ಜೀವನ ಸರಿ ಇಲ್ಲ ನಾನು ಹೇಳೋದು.
ಹಾಂ. ಹ್ಞೂ ಹ್ಞೂ. ಎಲ್ಲ ಔಷಧಿಯಿಂದ ತುಂಬಿರೋಂಥ ಆಹಾರ ಪದಾರ್ಥಗಳೇ.
ಸರಿ ಇಲ್ಲ.
ಹ್ಞೂ.
ಇವತ್ತು ನಾ ಗಟ್ಟಿದ್ದು ನೋಡಿ, ಇವತ್ತು ನಾ ಗಟ್ಟಿದ್ನಲ್ಲ, ನನಗೆ 70 ವರ್ಷ ಇರ್ಬೋದು.
ಹಾಂ. ಹ್ಞೂ.
ಆ ಕಾಲ ನಮ್ಮ ತಾಯಿ ತಂದೆ ಬಿದಿರುಕಳ್ಳೆ ಸೊಪ್ಪು, ರಾಗಿ ಮುದ್ದೆ ಅಮೃತ ಕಾಸಿ ಕುಡಿಸಿದರು, ಚೆನ್ನಾಗಿದ್ದೀವಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇವತ್ತು ಗಟ್ಟಿದ್ದೀನಿ,
ಅಂದರೆ ಆಗಿನ ಕಾಲದಲ್ಲಿ ಆಹಾರ ಪದ್ಧತಿ ಹಂಗಿತ್ತು, ಅದರಿಂದ ಈಗಲೂ ಕೂಡ ತಾವು ವಯಸ್ಸಾಗಿದ್ರು ತುಂಬ ಆರೋಗ್ಯವಾಗಿದ್ರ.
ಚೆನ್ನಾಗಿದೆ ನಾನು ಈಗ.
ಅಂದ್ರೆ ತಮ್ಮ ಹಿರಿಯರು ಅಷ್ಟೇ 80-90 ವರ್ಷ ಬದುಕ್ತಾ ಇದ್ರು ಕಾಡಲ್ಲಿ ಸಿಗೋಂಥ ಆಹಾರ ಬಳಸ್ಕೊಂಡು.
ನಾನು ಇನ್ನೂ ನಾನು ಒಂದು 10 ವರ್ಷ ಬದುಕ್ಬೋದು ಅಂತ ಕಾಣ್ತೆ.
ಹಾಂ.
ಆಗಿಂದ ಆಹಾರ
ಆಗಿನ ಆಹಾರ ಕಾಪಾಡ್ತಾ ಇರೋದು.
ಈಗ ನಾರು ಏನು ಸ್ವಾಮಿ, ಅದೆಂಥವು ಗೊಬ್ಬರ ಹಾಕಿ ಕೊಡೋದು ಅಂತೆ, ಅದೇನೋ ಕೊಡ್ತಾರಂತೆ, ಅದು ತಿಂದರೆ ನಮಗೆ ಆಗಲ್ಲಪ್ಪ.
ಹಾಂ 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 ಹಾಂ.
ಆ ಕಾಲದ ಊಟ ಚೆನ್ನಾಗಿತ್ತು.
ಈಗ ಆಗಿನ ಕಾಲದಲ್ಲಿ ಅರಣ್ಯದಲ್ಲಿ ವಾಸ ಮಾಡ್ತಿದ್ದಾಗ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಆದ್ರೆ ಯಾವ ರೀತಿ ವಾಸಿ ಮಾಡ್ಕೊತಾ ಇದ್ರಿ?
ಹಾಂ, ನಾವು ಬುಂಡೆ ಆಡೋದಂತೆ ಕುರುಬರು, ಆಮೇಲೆ ಎಂಥದ್ದು ಗೆಡ್ಡೆ ಗೆಣಸಂತೆ, ಬೇರೆ ತಿನ್ನಂತೆ ಎಲ್ಲ ಅವರು ಗೊತ್ತಿದ್ದು ಮಾಡ್ತಿದ್ದಾರಪ್ಪ.
ಹಾಂ. ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ.
ಏ ಇಲ್ಲಪ್ಪ, ನಾನು ಇವತ್ತೊಂದು ಸೂಜಿ ಹಾಕ್ಸಿಲ್ಲ, ಮಾತ್ರೆ ಕೊಡಿಸ್ತೀನಿ ನೋಡಿ.
ಹ್ಞೂ. ಹಾಂ ಹಾಂ.
ಇವರು ನನಗೆ ಮಾತ್ರೆ ಕೊಡಿಸ್ತಾರೆ ಪಾಪ, ಏನೋ ಸುಮ್ಮನೆ BP ಗಿಪಿ. ನಾನು ಒಂದು ದಿನ ಸೂಜಿ ಹಾಕ್ಸಿಲ್ಲ, ಹಿಂಗಿರ್ಬೋದು ನನ್ನ ಆರೋಗ್ಯ.
ಹ್ಞೂ.
ಆಗಿಂದ ಆರೋಗ್ಯ ನನಗೆ ಸೂಜಿ ಇದು ನನಗೆ ಭಯ.
ಹಾಂ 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 ಹಾಂ
ಇವತ್ತು ನಾನು ಹೇಗಿದ್ದೀನಿ ನೋಡಿ, ಚೆನ್ನಾಗಿದ್ದೀನಿ, ಊಟ ಮಾಡ್ತೀನಿ, ಚೆನ್ನಾಗಿದ್ದೀನಿ. ಸ್ವಲ್ಪ TB ಕಾಲು ಬಂತು ನನಗೆ, ಬಂತು ನೋಡಿ, ಅವರು ಒಳ್ಳೇದು ಮಾಡಿದ್ದು ನನಗೆ.
ಬಂದಿತ್ತಾ? ಹಾಂ, ವಾಸಿಯಾಗಿದೆ.
ಹೋಯ್ತು ಈಗ ವಾಸ ಆಯಿತು.
ಹ್ಞೂ ಹ್ಞೂ ಹ್ಞೂ
TB ಕಾಲ ಬಂದಿತ್ತು, ವಾಸ ಆಯಿತು. ಅವರೇ ನನ್ನ ಡಾಕ್ಟ್ರು ಅಂತ ಹೇಳ್ತೀನಿ. ಏನು ಬಂದ್ಬಿಟ್ಟು ಅಯ್ಯಪ್ಪ ನಾನು ಏನು ಮಾಡಲಿ ಅಂತ ಆಗ್ಬಿಡ್ತು ನನಗೆ. ದೇವರೆಲ್ಲ ಹೇಳ್ಬಿಟ್ಟಿದೆ, ಏನಾಗಲಿಲ್ಲ.
ಹ್ಞೂ
ಇವರು ಸುರೇಂದ್ರ ಅವರು ನನ್ನ ಮಾತು ಕೊಡಿಸಿ ವಾಸ ಮಾಡಿಟ್ರು, ಜೈ ಅಂತ.
ಹ್ಞೂ ಈಗ ಪರವಾಗಿಲ್ಲ.
ಏ ಚೆನ್ನಾಗಿದ್ದೀನಪ್ಪ,
ಹ್ಞೂ. ಈಗ ತಮ್ಮ ಹಿರೀಕರಾಗಿರ್ಬೋದು ಎಲ್ಲ ಕಾಡಿಂದ ಹೊರಗಡೆ ಬಂದು ಇಲ್ಲಿ ಜೀವನ ಮಾಡಲಿಕ್ಕೆ ಪುನರ್ವಸತಿ ಮಾಡ್ಕೊಂಡು ಇಲ್ಲಿ ಜೀವನ ಮಾಡಲಿಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಎಷ್ಟೆಲ್ಲ ಕಷ್ಟಗಳಾಯ್ತು ಇಲ್ಲಿ ಜೀವನ ಕಟ್ಕೊಳ್ಳೋದು?
ಕಷ್ಟ ಏನೂ ಇಲ್ಲ.
ಹಾಂ,
ಅರಣ್ಯಲ್ಲಿ ಹೊರ ಮನೆ ಕಟ್ಸ್ಕೊಟ್ರು, ಎಲ್ಲ ಕುರುಬರು ಬಂದು ಸೇರ್ಕೊಳ್ಳಪ್ಪ ಈ ಕಡೆ ಅಂದರು.
ಮನೆ ಕಳಿಸ್ಕೊಟ್ರು.
ಒಬ್ಬ ರೇಂಜ್ ಆಫೀಸರು ಯಾರೋ ಇದ್ರ ಆ ಕಾಲದಲ್ಲಿ ಕಟ್ಸಿಕೊಟ್ಟಿದ್ದಾರೆ.
ಹಾಂ.
ಬಂದು ಜಮೀನು ಮೀನು ಮಾಡಿಕೊಂಡು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದ್ಕೊಂಡು ಚೆನ್ನಾಗಿದ್ದಾರಪ್ಪ. ಆಡು ದನ ಆಡು ಸಾಕೊಂಡು ಜೀವನ ಮಾಡ್ತಾಯಿದ್ದಾರೆ.
ಹಾಂ ಹಾಂ
ಅಂದರೆ ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ ಎಷ್ಟು ಕುಟುಂಬ ವಾಸವಾಗಿದೆ ಈಗ ನಿಮ್ಮ ಕೆಬ್ಬೇಪುರಲ್ಲಿ?
ಇಲ್ಲಿ ಸರ್, ಇಲ್ಲಿ 100 ಮೇಲಿದ್ದೇವೆ, ಮೇಲಿದ್ವಿ ಸರ್.
100 ಕುಟುಂಬ ಮೇಲಿದೆ. ಹ್ಞೂ ಹ್ಞೂ
ಕೆಳಗಡೆ ಹಿಡಿದು ಆ ಆಡಿಂದ ಹಿಡಿದು ಇಲ್ಲಿಂದ ಹಿಡಿದು ಸುಮಾರು ಒಂದು 100 ಕುಟುಂಬ ಮೇಲಿದ್ವಿ
100 ಕುಟುಂಬ ಮೇಲಿದ್ದೀರಾ. ಹೇಗಿದೆ ಜೀವನ ಶೈಲಿ? ಏನು ಮಾಡ್ತೀರಾ ಹೆಚ್ಚಿನದಾಗಿ ಕೆಲಸ?
ಸರ್. ಕೆಲಸ ಏನಿಲ್ಲ, ಕೂಲಿಗೆ ಹೋಗ್ತಾರೆ ಬರ್ತಾರೆ, ಜಮೀನಿದೆ ಮಾಡ್ಕೋತಾರೆ.
ಹ್ಞೂ
ಆಮೇಲೆ ಇನ್ನೇನು ಮಾಡ್ತಾರಪ್ಪ, ಕೂಲಿ ಕಂಬಳಕ್ಕೆ ಹೋಗ್ತಾರೆ. ಅದು ಮಾಮೂಲಿ ಬಿಟ್ಟಾಗಿ ಆ ಕಂದ ನಮ್ಮ ಕೂಲಿ ಕಂಬಳದ್ದು ಗ್ಯಾರಂಟಿದು.
ಹಾಂ,
ಈಗ ಏನು ಮಾಡ್ತಾರೆ ಅಂದರೆ ಕೂಲಿಗೆ ಹೋಗೋದು ಗ್ಯಾರಂಟಿ, ಅದು ಕೂಲಿ ಮಾಡೋದು ಗ್ಯಾರಂಟಿ.
ಹೆಚ್ಚಿನದಾಗಿ ಕೂಲಿನೇ.
ಅದು ನಮ್ಮ ಕುರುಬರು ಎಲ್ಲಿದ್ದರೂ ಕೂಲಿ ಮಾಡ್ತಾರೆ.
ಹ್ಞೂ
ಆಯ್ತರ
ಅರಣ್ಯ ಇಲಾಖೆಗೆ ಏನಾದ್ರು ಕೆಲ್ಸಕ್ಕೆ ಹೋಗೋರು ಇದ್ದಾರಾ ಇಲ್ಲಿ?
ಹೋಗ್ತಾರೆ. 3 ತಿಂಗಳು 6 ತಿಂಗಳು ಗಂಟೆ ಕೆಲಸ ಕೊಡ್ತಾರೆ ಅರಣ್ಯವರು.
ಬೆಂಕಿ ವಾಚರಾಗಿ
ಹಾಂ, ಹೋಗ್ತಾರೆ. ಒಳ್ಳೆ ಚೆನ್ನಾಗಿ ಒಳ್ಳೆ ಡ್ಯೂಟಿ ಮಾಡ್ತಾರೆ. ಬೆಂಕಿ ಕಾಡಿಗಂತೂ ಬೆಂಕಿ ಹಾಕಲ್ಲ ಅವರು. ನಮ್ಮ ಪೂರ್ವ ಮಕ್ಕಳು ಯಾರೂ ಬೆಂಕಿ ಹಾಕಲ್ಲ, ಕಾಪಾಡ್ತಾರೆ.
ಕಾಡನ್ನು ಕಾಪಾಡೋರೆ ಅವರು.
ನಾವು ಕಾಪಾಡ್ತೀವಿ ಅಂತ ನಾನು ಹೇಳ್ತೀನಿ, ಅವರು ಹೇಳ್ತಾರೆ.
ಹ್ಞೂ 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 ಎಷ್ಟು ಜನಕ್ಕೆ ಜಮೀನಿದೆ ನಿಮ್ಮ ಯಾಡಿ?
ಇದೊಂದು ಪ್ರಶ್ನೆ ಸ್ವಾಮಿ. ಸರ್, ಒಂದು 3-4 ಜನ ಇರ್ಬೋದು ಜಮೀನು ಅಷ್ಟೇ.
ಅಷ್ಟೇ? ಹಾಂ,
ನಮಗೆ ಜಮೀನು ಬೇಕಲ್ಲ, ಏನು ಮಾಡ್ತೀರಾ ಕೊಡಿಸಿ.
ಇನ್ಯಾರಿಗೂ ಜಮೀನು ಸಿಕ್ಕಿಲ್ಲ.
ಹಾಂ ಹಾಂ, ಸುಮಾರು ಜನ ಇದ್ದೀವಿ.
ಹ್ಞೂ ಹ್ಞೂ
ಈ ಆಡಿ ಮತ್ತು ಕಾಂತನಾಡಿ, ಬೇಪರಾಡಿ, ಮಧ್ಯ ಆಡಿ ಸುಮಾರು ಜನ ಇದ್ದೀವಿ ನಾವು.
ಹ್ಞೂ
ಜಮೀನಿಲ್ಲ, ಕೊಡಿಸ್ಕೊಡಿ.
ಹ್ಞೂ
ಒಂದು 2 ಎಕರೆ 3 ಎಕರೆ ಕೊಡಿಸ್ಕೊಡಿ, ಜೀವನ ಮಾಡ್ಕೋತೀವಿ. ನಾವು ಕಾಡು ಊರಾಗಿ ಕಾಡಲ್ಲೇ ಇರ್ಬೇಕಾ?
ಹೌದು.
ಇಷ್ಟು ಜಮೀನು ಕೊಡಿಸ್ಕೊಡಿಯಪ್ಪ, ಅಯ್ಯೋ ಜೀವನ ಮಾಡ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಕೂತ್ಕೊಂಡು ಆಡು ಮೇಯಿಸ್ಕೊಳ್ಳೋದು, ದನ ಮೇಯಿಸ್ಕೊಳ್ಳೋದು, ಒಂದಿಷ್ಟು ಜಮೀನು ಕೊಡಿಸ್ಕೊಡಿ.
ಹ್ಞೂ ಹೌದು, ಕೃಷಿ ಮಾಡ್ಕೊಂಡು ಜೀವನ ಮಾಡೋಕ್ಕೆ ಅನುಕೂಲ.
ಏನೋ ಮಾಡ್ಕೊಳ್ಳೋದು, 1 ಎಕರೆ ಕೊಡಿಸಪ್ಪ. ಈಗ ಸುಮಾರು ಜನ ಇದ್ದೀವಿ ನಾವು ಅಲ್ಲಿ, ಸುಮಾರು 100 ಮನೆ ಇದ್ದಾವೆ.
ಹಾಂ,
100 ಮನೆಯಲ್ಲಿ ಒಂದು 200 ಜನ ಇರ್ಬೋದು ನಾವು.
ಎಲ್ಲ ಜನಸಂಖ್ಯೆ ಸೇರಿದ್ರೆ.
ಮಕ್ಕಳು ಮರಿ ಶಾಲೆ ಸೇರಿಕೊಂಡು ಜಮೀನೆಲ್ಲ ಏನಿಲ್ಲ, ಏನೋ ಒಂದಿಷ್ಟು ಮನೆ ಕಟ್ಸ್ಕೊಟ್ಟಿದ್ದಾರೆ, ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಕೂಲಿ ಮಾಡ್ಕೊಂಡು.
ಮನೆ ಕಟ್ಸ್ಕೊಡಿ ಅಷ್ಟೇ, ಬರೀ ಮನೆ ಸಾಕಾ?
ಹೌದು.
ಬೇಡ, ಒಂದಿಷ್ಟು ಜಮೀನು ಕೊಡ್ಸಪ್ಪ.
ಆದರೆ ಕಾಡಿನಲ್ಲಿದ್ದಾಗ ಯಾವುದೇ ರೀತಿ ಆಸೆಗಳಿರಲಿಲ್ಲ. ಅಲ್ಲಿ ಸಿಕ್ಕದಂಥ ಆಹಾರ ಪದಾರ್ಥಗಳ ಗೆಡ್ಡೆ ಗೆಣಸು ತಿನ್ಕೊಂಡು ಹೆಂಗೋ ಜೀವನ ನಡೀತಾ ಇತ್ತು.
ಇರ್ತಿದ್ದು
ಅನಿವಾರ್ಯವಾಗಿ ಈಗ ಕಾಡಿನ ನಾಡಿಗೆ ಬಂದಾಯ್ತು. ಇಲ್ಲಿ ಜೀವನ ಮಾಡಬೇಕು ಅಂದರೆ ಇಲ್ಲ.
ಬಂದಿದ್ದೀವಿ, ನಮ್ಮ ಏನೂ ಸೌಲಭ್ಯ ನಮಗೆ ಇಲ್ಲ.
ಅಟ್ಲೀಸ್ಟ್ ಒಂದು ಜಮೀನಾದ್ರು ಇದ್ದರೆ ಒಂದು ಜಮೀನು ಮುಖಾಂತರ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ಬೋದು.
ಇಷ್ಟು ಅಕ್ಕಿ, ಇಷ್ಟು ಅಕ್ಕಿ ಕೊಡ್ತಾರೆ, ಇಷ್ಟು ಮೊಟ್ಟೆ ಕೊಡ್ತಾರೆ, ಇಷ್ಟು ರಸನ್ ಕೊಡ್ತಾರೆ, ಅಷ್ಟೇ ಸಾಕಾ?
ಹ್ಮ್.
ಜಮೀನು ಬೇಕಲ್ಲಪ್ಪ.
ಹ್ಮ್.
ಈಗ ಇದು ಕಲ್ಲಾಳದಲ್ಲಿ ಜಮೀನು ಇದೆ ಸಿಕ್ಕಾಪಟ್ಟೆ ಇದೆ. ಆಡು ಸಿಗುಡಿ ಆಫೀಸು, ಸಿಗುಡಿ ಆಡಿದ್ದಾರೆ,
ಹ್ಮ್. ಸೀಗೋಡಿ ಅಡಿ.
ಕಲ್ಲಾಳ ಆಡಿದ್ದಾರೆ.
ಹ್ಮ್.
ನಾವು ಇಲ್ಲಿದ್ದೀವಿ, ಮಧ್ಯಾಹ್ನಲ್ಲಿದ್ದೀವಿ, ಸುಮಾರು ಜನ ಇದ್ದೀವಿ ನಾವು ಕುರುಬರು.
ಹ್ಮ್. ಹ್ಮ್.
ಸುಮಾರು ಜನ ಜಮೀನು ಇಲ್ಲ.
ಹ್ಮ್. ಹ್ಮ್.
ಯಾಕೆ ಕೊಡಬಾರ್ದು ನೀವು? ಅಕ್ಕಿ ಕೊಟ್ಬಿಟ್ರೆ ಸಾಕಿಷ್ಟು ಸಾಕಾ?
ಹ್ಮ್. ರೇಷನ್ನು.
ಇಷ್ಟು ಇದು ಕೊಡಿ ಜಮೀನು. ಕಲ್ಲಾಳ ಕಾಡು ಸಿಕ್ಕಾಪಟ್ಟೆ ಬಿದ್ದಿದ್ದಾವೆ, ಎಷ್ಟೋ ಎಕರೆ ಜಮೀನು ಬಿದ್ದ ಕೊಡಿ ನಮಗೆ.
ಹ್ಮ್.
ಸುಮಾರು ಜನ ಇದೀವಿ ನಾವು, ಅದು ಕೊಡಿಸ್ಕೊಡಿ.
ಹಾ.
ದೇವ್ರು ನಿಮ್ಮ ಒಳ್ಳೇದು ಮಾಡ್ತಾನೆ ನಾ ಹೇಳ್ತೀನಿ.
ಈಗ 100ಕ್ಕೂ ಹೆಚ್ಚು ಕುಟುಂಬ ವಾಸವಾಗಿದೆ ಅಂತ ಹೇಳಿದ್ರಲ್ಲ, ಇಲ್ಲಿ ವಾಸ ಆಗಿರೋಂಥ ಕುಟುಂಬದ ಪ್ರತಿಯೊಬ್ಬರು ಮಕ್ಕಳನ್ನು ಶಾಲೆ ಕಳಿಸ್ತಾ ಇದ್ದೀರಾ, ಶಿಕ್ಷಣ ಕೊಡಿಸ್ತಾ ಇದ್ದೀರಾ?
ಅರ್ಧ ಜನ ಹೋಗ್ತಾ ಇದ್ದಾರೆ, ಹೋಗಲ್ಲ.
ಹಾ.
ಅವ್ರ ತಂದೆ ತಾಯಿ ಕಳಬೇಕು, ಅರ್ಧ ಹೋಗ್ತಾ ಇರೋದು ಹೋಗಲ್ಲ.
ತಂದೆ.
ಯಾಕೆ ಹೋಗಲ್ಲ ಅಂದರೆ ಒಂಥರ ನಮ್ಮ ಕುರುಬ ಬುದ್ಧಿ ಎಲ್ಲ ಗೊತ್ತಲ್ಲ. ಕಳ್ಸಿದ್ದಾರೆ ಅಪ್ಪ ಕಳ್ಸಲ್ಲ, ಅಪ್ಪ ಕಳ್ಸಲ್ಲ, ಅವ್ವ ಕಳ್ಸಲ್ಲ. ನಮ್ಮ ಕುರುಬ ಬುದ್ಧಿ ಮಾಮೂಲಿ ಗೊತ್ತಲ್ಲಪ್ಪ.
ಹ್ಮ್.
ಎಲ್ಲ ಸೇರಿ ಒಳ್ಳೆ ಬುದ್ಧಿ ಕಲಿಬೇಕಾದ್ರೆ ಒಂದು ಹೊಸ ಜಮೀನು ಕೊಟ್ಟು ನಮ್ಮ ಮನೆ ಕಟ್ಸಿಕೊಟ್ರೆ ಚಂದ ಇದ್ದೀವಿ ನಾವೆಲ್ಲ. ರೈತರ ಬುದ್ಧಿ ಕಲ್ತೀವಿ, ರೈತರ ಬುದ್ಧಿ ಇಲ್ಲ, ಒಂದು ಕಾಡು ಕುರುಬ ಬುದ್ಧಿಲೇ ಇದ್ದೀವಿ ನಾವು.
ಹಾ. ಹ್ಮ್. ಇನ್ನೂ ಸರಿಯಾದ ನಾಗರಿಕತೆಯನ್ನು ಹೊಂದ್ಬೇಕಾಗಿದೆ.
ಒಂದಾಗಬೇಕು.
ಹ್ಮ್.
ಈಗ ರೈತ ಹೆಂಗಿರ್ತಾರೆ, ಆ ಮಕ್ಕಳು ಹೆಂಗೆ ಓದಿಸ್ತಾರೆ, ಯಾವ ರೀತಿ ಇರ್ತಾರೆ.
ಹ್ಮ್.
ನಾವು ಹಾಗೇ ಇಲ್ಲ, ಕಾಡು ಜನ ಕಾಡಲ್ಲೇ ಇದ್ದೀವಿ.
ಹ್ಮ್. ಹ್ಮ್.
ನಮ್ಗೆ ಯಾರು ಒಳ್ಳೇದು ಮಾಡ್ತಾರಪ್ಪ? ಯಾರು ಬಂದು ಕೇಳೋದು ನಿಮ್ಮಂಗೆ? ಈಗ ಬಂದು ಏನು ಕೇಳ್ತಾರೆ ಅಂದರೆ, ಏನಪ್ಪ ನಿಮ್ಮ ಸಮಸ್ಯೆ ಅಂತಾರೆ. ನಮ್ಮ ಜಮೀನಿಲ್ಲ, ಮನೆ ಇಲ್ಲ, ಏನೋ ಇಷ್ಟು ಮನೆ ಕಟ್ಸ್ಕೊಡ್ತಾರೆ, ಅಷ್ಟು ಬಿಟ್ಟರೆ ಏನೂ ಇಲ್ಲ.
ಹ್ಮ್.
ಒಂದಷ್ಟು ರೇಷನ್ ಕೊಡ್ತಾರೆ, ಸಾಕಾ?
ಹ್ಮ್.
ಜಮೀನಿಲ್ಲ, ಗದ್ದೆ ಇಲ್ಲ, ಮನೆ ಇಲ್ಲ, ಎಂಥದ್ದು ಇಲ್ಲ. ಕಾಡೊಳಗೆ ಇದ್ದೀವಿ ನಾವು.
ಹ್ಮ್.
ಕಾಡು ಪಕ್ಕದ ಬಿಸಾಕಿದ್ದಾರೆ ಅರಣ್ಯ ಅವರು
ಹ್ಮ್. ಈಗ ಅಲ್ಪ ಸ್ವಲ್ಪ ಶಿಕ್ಷಣ ಪಡ್ಕೊಂಡಿರೋಂಥ ಯುವಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಏನಾದರೂ ಸರ್ಕಾರಿ ಕೆಲಸ ಅಥವಾ ಬೇರೆ ಏನಾದರೂ ಕೆಲಸ ಮಾಡ್ತಿರೋದು ಉಂಟಾ?
ಮಾಡ್ತಾರಪ್ಪ. ಇಲ್ಲಿರ್ಬಾರ್ದು ನಾವು, ಹಳ್ಳಿ ಕಡೆ ಹೋಗ್ಬೇಕು.
ಹ್ಮ್. ಬೇರೆ ಕಡೆ ಹೋಗಿ ಮಾಡಬೇಕು.
ಇಲ್ಲಿದ್ರೆ ನಾವು ಇನ್ನೂ ಹೀಗೇ ಆಗ್ತೀವಿ, ಆಗಿದ್ದು ಬಿಡ್ತೀವಿ.
ಹೇಗಿರ್ತೀರ ಹಾಗೆ ಇದ್ಬಿಡ್ತೀರ.
ಯಾಕೆ ಕಾಡು ಪಕ್ಕ ಅಲ್ವಾ, ಇಲ್ಲಿರ್ಬಾರ್ದು ನಾವು, ಹಳ್ಳಿ ಕಡೆ ಹೋಗ್ಬೇಕು.
ಹಾ. ಹ್ಮ್. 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 ಈಗ ತಾವು ಕೂಡ ಆನೆ ಮಾವುತರಾಗಿ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬಂದಂಥವ್ರು.
ಬಂದಿದ್ದೀನಿ,
ಈಗ ಇಲ್ಲೇ ಇದ್ಕೊಂಡು ಇದ್ದಿದ್ರೆ ನಿಮ್ಗೆ ಇಷ್ಟೊಂದು ಒಂದು ಜೀವನ ಕಟ್ಕೊಳಕ್ ಆಯ್ತಿರ್ಲಿಲ್ಲ.
ಆಗ್ತಿರಲಿಲ್ಲ
ಈಗ ಈ ಎಲ್ಲ ಕಡೆ ಹೋಗಿ ಜೀವನ ಮಾಡಿ ಬಂದ್ರಿಂದ ನಿಮ್ಗೆ ಹೇಗೆ ಅನಿಸ್ತಿದೆ ಈ ಜೀವನ?
ನನಗೆ. ಜೀವನ ಅಂದರೆ ಈ ಕಾಡು ಪಕ್ಕ ಇರಬಾರ್ದು, ಹಳ್ಳಿ ಕಡೆ ಇರಬೇಕು, ಟೌನ್ ಕಡೆ ಇರಬೇಕು.
ಹ್ಮ್. ಹ್ಮ್.
ನಮ್ಮ ಜೈನ ಗುರುಬ ಹಳ್ಳಿ ಕಡೆ ಇದ್ದರೆ ಚಂದ. ಅವ್ರನ್ನ ನೋಡಿ ನಾವು ಕಲಿಬೋದು, ನಿಮ್ಮ ನೋಡಿ ನಾವು ಕಲಿಬೋದು.
ಹ್ಮ್.
ಹಿಂಗೆ ಎತ್ಕೊಂಡಿದ್ದರೆ ಕಾಡೊಳಗೆ ಏನು ನಾವು ಮುಂದೆ ಬರೋದು ಅಂತ ನನ್ನ ಮನಸ್ಸು.
ಹ್ಮ್.
ಏನಲ್ಲ ಸರ್, ಇಲ್ಲಿ ಕಾಡು ಪಕ್ಕ ನಾವು ಇರಲೇಬಾರ್ದು.
ಹ್ಮ್.
ನೋಡಿ, ಹುಣಸೂರು ಕಡೆ ಯಾವ ರೀತಿ ಇದ್ದಾರೆ ಗೊತ್ತಾ? ಅನ್ನಟ್ಟಲ್ಲಿ ನೋಡಿದ್ರೆ ಸಂತೋಷ ಬರ್ತದೆ ನನಗೆ.
ಹಾ, ಅಷ್ಟು ಮುಂದುವರೆದಾರೆ.
ಅಷ್ಟು ಮುಂದೆ ಬರ್ತಾರೆ. ಇಲ್ಲಿ ನಾವು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಇಲ್ಲಿ ಶಿಗುಡೆ ಆಡಿ ಮತ್ತು ಕಾಂತನಾಡಿ ಮತ್ತು ಈ ಕಡೆ ಅಂಥದ್ದು ಯಾವುದೇ ಕಾರಣ ನಾವು ಮುಂದೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್. ನಡಾಡಿ ಆಡಿ. ಏನ್ ಕಾರಣ ಅದಕ್ಕೆ?
ಕಾರಣ ಅಂದರೆ ಕಾಡು ಕುರುಬರು ಕಾಡಲಿದ್ದೀವಿ, ಹೋಗಲ್ಲ, ಇದೇ ಜೀವನ ಸಿಕ್ಕತ್ತಲ್ಲ.
ಕಾಡ್ಬಿಟ್ಟು ನಾವು ಹೋಗಲ್ಲ, ಇದೇ ಜೀವನ. ಹ್ಮ್. ಅದ್ರಲ್ಲಿ ಏನೂ ಸಿಗ್ತಾ ಇಲ್ಲ. ಹ್ಮ್.
ನಮಗೆ ಏನು ಮಾಡಬೇಕು ಗೊತ್ತಾ?
ಹ್ಮ್.
ತಗೊಂಡೋಗಿ ಸಿಟಿ ಕಡೆ ಹಾಕ್ಬೇಕು, ಆ ಕಡೆ ಹಾಕ್ಬೇಕು ನಮ್ಮನ್ನು.
ಹ್ಮ್. ನಗರ ಪ್ರದೇಶಕ್ಕೆ ಸ್ವಲ್ಪ ಹತ್ರ ಇದೆ. ಹ್ಮ್.
ಆಗ ನಾವು ಜೀವನ ಮಾಡೋಕ್ಕೆ ಸಾಧ್ಯ ಒಳ್ಳೆ.
ಹ್ಮ್.
ಅವ್ರು ನೋಡಿ ನಾವು ಕಲಿಬೋದು, ನಿಮ್ಮನ್ನು ನೋಡಿ ನಾವು ಕಲಿಬೋದು.
ಹ್ಮ್. ಹ್ಮ್. ಹ್ಮ್.
ಸುಮ್ಮನೆ ಹಿಂಗೆ ಇದ್ಕೊಂಡು ಹಿಂಗೆ ಇದ್ಕೊಂಡಿದ್ರೆ ನಾವು ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್.
ಪಯಂ ಪಯಂ ಪರಾಟೆ ಕುರ್ಬರ ಮಕ್ಕಳ ತೇಜ, ಪಯಂ ಪಯಂ ಪರಾಟೆ ಕುರ್ಬರ ಮಕ್ಕಳ ತೇಜ, ಕೂರನಿಗೆ ಬಾರ ಕೂರನಿಗೆ, ಕೂರನಿಗೆ ಬಾರ ಕೂರನಿಗೆ.
ಈಗ ಏನು ಈಗ 1972 ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅನ್ವಯ ಅಥವಾ ಕಾಡಿಂದ ಹೊರಗಡೆ ಬಂದು ಇಲ್ಲಿ ಜೀವನ ಕಟ್ಕೊಳ್ಳೇಬೇಕಾಯ್ತು.
ಹ್ಞೂ
ಇಲ್ಲಿ ಜೀವನ ಕಟ್ಕೊಳ್ಳಿಕ್ಕೆ ನಿಮ್ಗೆ ಸಿಗ್ಬೇಕಾದ ಹಕ್ಕುಗಳನ್ನ ಸೌಲಭ್ಯಗಳು ಕೊಡೋ ನಿಟ್ಟಿನಲ್ಲಿ ಏನು 2006ರಲ್ಲಿ ಜಾರಿಗೆ ಬಂದಂಥ ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ನಿಮಗೆ ಬೇಕಾದಂಥ ಹಕ್ಕುಗಳನ್ನ ಸೌಲಭ್ಯಗಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಅರ್ಜಿಗಳನ್ನ ಹಾಕ್ತಾ ಬರ್ತಾ ಇದ್ದೀರಾ? ಆಡಿ ಅರಣ್ಯ ಹಕ್ಕು ಸಮಿತಿ ಅಂತ ಏನಾದ್ರು ಮಾಡ್ಕೊಂಡು ಅದ್ರ ಮುಖಾಂತರ ಕಾರ್ಯಚಟುವಟಿಕೆ ಮಾಡ್ತಾ ಬರ್ತಾ ಇರೋದು ಉಂಟಾ ನಿಮ್ಮ ಆಡಿನಲ್ಲಿ?
ಯಾರು ಮಾಡ್ತಾರೆ ಸರ್ ಅದನ್ನು?
ಹಾ.
ಸುಮ್ಮನೆ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಹಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ತಾರೆ. ಯಾರು ಹಾಕ್ಬೋದಾರೆ ಏನು ಮಾಡ್ತಾರೆ, ಹೋಗ್ತಾರೆ ಮೀಟಿಂಗ್ಗೆ, ಸುಮ್ಮನೆ ಬರ್ತಾರೆ, ಏನು ನಡೀತಾಯಿಲ್ಲ.
ಹ್ಮ್
ನೋಡಿ, ಈ ರೋಡು ಸರಿ ಇಲ್ಲ, ಈ ರೋಡು ಸರಿ ಇಲ್ಲ, ಆಡಿ ಸರಿ ಇಲ್ಲ.
ಹ್ಮ್
ಸದ್ಯ ನಮ್ಮನ್ನು ತಗೊಂಡೋಗಿ ಬೇಸಾಗಿ ಬೇರೆ ಯಾರೇ ಇರಬಾರ್ದು, ಇಲ್ಲಿ ಕಾಡು ಪಕ್ಕ ಇರಬಾರ್ದು.
ಹ್ಮ್
ಯಾವತ್ತಾರು ದಿನ ಗ್ಯಾರಂಟಿ ಆಗ್ತದೆ ಇದು.
ಹ್ಮ್ ಮುಂದೊಂದು ದಿನ ಆಗತ್ತೆ.
ಯಾಕಂದರೆ ಆ ಯಾವತ್ತಾರು ದಿನ ಆಗ್ತದೆ. ಏನು ಸುಖ ಇದೆಯಪ್ಪ ಇಲ್ಲಿ ನಾವು ಇದ್ಕೊಂಡು ಏನು ಮಾಡಲಿ?
ಹೌದು. ಹ್ಮ್
ಒಂದು ಜಮೀನೆಲ್ಲ ಗದ್ದೆನೂ ಇಷ್ಟ ಹಂಗಾಗಬಾರ್ದು. ಒಂದು ಕಡೆ ಸೇರ್ಕೋಬೇಕು ನಾವು ಸಿಟಿ ಕಡೆಗೆ.
ಹ್ಮ್
ಸಿಟಿ ಕಡೆ ಸೇರ್ಕೊಂಡಾಗ ನಾವೊಂದು ಉದ್ಧಾರ ಆಗ್ತೀವಿ. ಇಲ್ಲಿದ್ದರಂತೂ ಮಕ್ಕಳು ಓದಿಸಲ್ಲ, ನಾವು ಮುಂದಕ್ಕೆ ಬರೋದೂ ಇಲ್ಲ ನಾವು.
ಹ್ಮ್ ಹ್ಮ್ ಈಗ ನಿಮ್ಮ ಹಾಡಿನಲ್ಲಿ ಇಲ್ಲಿ ಜೀವನ ಮಾಡ್ಲಿಕ್ಕೆ 100 ಕುಟುಂಬ ಹೆಚ್ಚಾಗಿ ವಾಸ ಆಗಿದೆ. ಹಾಡಿನಲ್ಲಿ ಮೂಲಭೂತ ಸೌಲಭ್ಯಗಳಾದ್ರೂ ಸಿಗ್ತಾ ಇದೆ ನಿಮ್ಗೆ?
ಅಯ್ಯೋ ಕೊಡ್ತಾರಪ್ಪ, ಅಕ್ಕಿ ಕೊಡ್ತಾರೆ, ರಸ ಕೊಡ್ತಾರೆ, ಸಾಕಾ?
ಹಾ ಹಾ, ಅಲ್ಲ, ಆಡಿ ವ್ಯವಸ್ಥೆ ಮನೆ ಆಗಿರ್ಬೋದು, ರಸ್ತೆ, ಕುಡಿಯೋ ನೀರು.
ಅದು ಮಾಡ್ತಾರೆ, ಅದು ಮಾಡ್ತಾರೆ, ಅದು ಮಾಡಿ ಸುಖಾನ.
ಹಾ. ಹ್ಮ್.
ಹಾಸ್ಟ್ಲಿದೆ, ಮಕ್ಕಳು ಸ್ಕೂಲ್ಗೆ ಹೋಗೋದಿಲ್ಲ, ತಂದೆ ತಾಯಿ ಕಳಿಸಲ್ಲ, ಹೊಡೆದು ಬಿಟ್ರೆ ಮೇಷ್ಟ್ರು ಅವ್ರ ಮೇಲೆ ಗಲಾಟೆ ಮಾಡ್ತಾರೆ.
ಹೋಗಲ್ಲ. ಹ್ಮ್ ಹ್ಮ್ ಹ್ಮ್
ಯಾರಾಗಬಾರ್ದಲ್ಲ. ಇವ್ರೇನು ಮಾಡ್ಬೇಕಂದ್ರೆ ಸಿಟಿ ಒಳಗೆ ಸೇರಿಬಿಟ್ರೆ ಎಲ್ಲ ಬುದ್ಧಿ ಕಲ್ತು ಬದುಕ್ತಾರೆ ಅಂತ ನಾನು ಹೇಳ್ತೀನಿ.
ಹ್ಮ್ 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 ಹ್ಮ್
ಇಲ್ಲಂತೂ ಆಗಲ್ಲ. ಈ ನೋಡಿ, ಇಲ್ಲೆಲ್ಲ ಸಾಹುಕಾರರು ಜಮೀನುಗಳಿದ್ದಾವೆ, ನಾವಂತೂ ಬದುಕ ಸಾಧ್ಯ ಎಲ್ಲೂ ಜಾಗ ಇಲ್ಲ ನಮಗೆ. ಪಾಸ್ಟವ್ರು ಜಮೀನು ಕೊಡೋಲ್ಲ, ಆ ಕಡೆ ಸಾಹುಕಾರ ಕೊಡೋಲ್ಲ.
ಹ್ಮ್ ಹ್ಮ್
ಎಲ್ಲಿ ಜಮೀನು ಇಡೋದು ನಾವು? ಏನೋ ಆ ಕಾಲದಲ್ಲಿ ಇಷ್ಟು ಜಮೀನು ಇಟ್ಕೊಂಡ್ರೆ ಇಷ್ಟಲ್ಲ, ಒಂದು ಎಕರೆ ಅರ್ಧ ಇಷ್ಟು ಬಿಟ್ಟರೆ ಏನೂ ಇಲ್ಲ.
ಹ್ಮ್ ಹ್ಮ್ ಅದರಲ್ಲೇ ಜೀವನ ಕಟ್ಕೋಬೇಕು.
ಅಕ್ಕಿ ರಸ, ಆ ಅಕ್ಕಿ ರಸ ಕೊಡೋದು ಅಷ್ಟು ಬಿಟ್ಟರೆ ಏನು ನಮಗೆ ಕುರುಬರಿಗೆ ಏನು ಮಾಡಬೇಕೀಗ?
ಹ್ಮ್. ಹಾ.
ನಮಗೆ ಒಂದಷ್ಟು ಜಮೀನು ಕೊಟ್ಟು ನಮ್ಮನ್ನು ಊರು ಖಾಲಿ ಮಾಡಿ ಆ ಕಡೆ ಕಳಿಸಿ ಎಲ್ಲ ಬದುಕೋತೀವಿ ನಾವು.
ಹ್ಮ್.
ಸಿಟಿಯೊಳಗೆ ಕಳಿಸ್ಬೋದು,
ಈಗ ಅಲ್ಪ ಸ್ವಲ್ಪ ಜಮೀನು ಇರೋಂಥವ್ರು ಬೆಳೆದಂಥ ಬೆಳೆಗಳಿಗೆ ಕಾಡು ಪ್ರಾಣಿಗಳಿಂದ ಏನಾದರೂ ಸಮಸ್ಯೆ ಆಗ್ತಿರೋದುಂಟಾ?
ಆಗ್ತದೆ.
ಹಾಂ, ಪರಿಹಾರ ಸಿಗ್ತಾ ಇದೆ ಅದಕ್ಕೆಲ್ಲ?
ಹಾಂ, ಕೊಡ್ತಾರೆ ಕೊಡ್ತಾರೆ.
ಹಾಂ.
ಯಾಕಂದರೆ ಅದು ಕೊಟ್ಟೇ ಕೊಡ್ತಾರೆ.
ಹ್ಮ್
ಅರಣ್ಯದಲ್ಲಿ ಮತ್ತು ತಪ್ಪು ಸಾಲ ಕೊಡ್ತಾರೆ ಪಾಪ, ಅದು ತಪ್ಪಿಲ್ಲ.
ಹ್ಮ್ ಹ್ಮ್
ನಾವು ಜೀವನ ಮಾಡೋದು ಹೇಳಪ್ಪ, ನಾವು ಈ ಕಾಡೊಳಗೆ ಇದ್ದೀವಲ್ಲ, ನಮ್ಮನ್ನು ಈ ಕಡೆಯಿಂದ ಆ ಕಡೆ ಕಳಿಸ್ಕೊಡಿ, ಇಲ್ಲಂತೂ ಬೇಡಿ.
ಹ್ಮ್ ಹ್ಮ್ ಹ್ಮ್
ಇದೇ ಕಾಡು ಪಕ್ಕ ಏನು ಮಾಡ್ಬೇಕು ನಾವಿಲ್ಲಿ?
ಹ್ಮ್ ಹ್ಮ್
ಏನು ಮಾಡ್ಕೋದ್ರು ಏನೂ ಆಗಲ್ಲ.
ಹ್ಮ್
ರೌಡಿ ಈ ಕಡೆ ಕಾಡು ಪಕ್ಕ, ಇದು ಫಾರೆಸ್ಟ್ ಏರಿಯಾ, ಇದು ಫಾರೆಸ್ಟ್ ಏರಿಯಾ.
ಹ್ಮ್ ಹ್ಮ್.
ಯಾವ ಥರ ಒಂದು ಜನ ಒದ್ದು ಓಡಿಸ್ತಾರೆ ಫಾರೆಸ್ಟ್ನವರು.
ಹ್ಮ್ ಹೌದು.
ಏನೋ 3 ಜನ ಇರ್ಬೋದು, ಒಬ್ಬನೇ 3 ಎಕರೆ, ಒಬ್ಬನೇ 2 ಎಕರೆ ಇರ್ಬೋದು ಅಷ್ಟು ಜಮೀನು.
ಹ್ಮ್ ಹ್ಮ್
ಬಟ್ ಯಾರಿಗೂ ಜಮೀನಿಲ್ಲ. ಯಾಕೈತಲ್ಲ ನಮ್ಮನೆ ಇಲ್ಲಿ ಬಿಟ್ಟು ಆ ಕಡೆ ಕಳಿಸಿ, ಈಗ ಹುಣ್ಸೂರಲ್ಲಿ ಮಾಡ್ತಾರಲ್ಲ ಆ ಥರ ಮಾಡಿ ಆ ಕಡೆ ಸೇರ್ಕೋತೀವಿ.
ಹ್ಮ್ ಹ್ಮ್
ಈಗ ಕಲ್ಲಾಳ ಇದೆ ನೋಡಿ, ಕಲ್ಲಾಳ ಆ ಜಮೀನು ಹುಷಿದೆಯಾ, ಎಷ್ಟೋ ಸಾವಿರ ಎಕರೆ ಇದೆ, ಅಲ್ಲಿ ಕಳಿಸ್ಕೊಡಿ, ಅಲ್ಲಿ ಹೋಗ್ತೀವಿ, ಇರ್ತೀವಿ, ನಮ್ಮ ದೇವರು ದಯ್ಯನ ಕಟ್ಕೊಂಡು ನಾವು ಜೀವನ ಮಾಡ್ಕೋತೀವಿ.
ಕಲ್ಲಳ. ಹಾಂ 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 ಹಾಂ. ಆದರೆ ಇಲ್ಲಿ ಅಷ್ಟು ಮುಂದುವರಿಯಕ್ಕೆ ಆಗ್ತಾ ಇಲ್ಲ.
ಆಗಲ್ಲ, ಆಗದೇ ಇಲ್ಲ, ಆಗೋದಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಯಾವುದೇ ಕಾರಣ ಮುಂದೆ ಸಾಧ್ಯ ಇಲ್ಲ.
ಹ್ಮ್. ಇಷ್ಟೆಲ್ಲ ಸಮಸ್ಯೆಗಳಿದ್ದು ಈ ರೀತಿಯೆಲ್ಲ ಅಭಿವೃದ್ಧಿಯನ್ನು ಹೊಂದಕ್ಕೆ ಇಷ್ಟೆಲ್ಲ ಸವಾಲುಗಳಿದ್ರು, ಆದರೂ ಸರ್ಕಾರ ಮತ್ತು ಸ್ಥಳೀಯ ಅಧಿಕಾರಿ ವರ್ಗಗಳು ಇನ್ನೂ ಯಾವ ರೀತಿ ಆದಿವಾಸಿಗಳ ಕುರಿತು ವಿಶೇಷ ಕಾಳಜಿ ವಹಿಸಬೇಕಾಗಿದೆ?
ಏನ ಸರ್, ನಮಗೆ ಕಲ್ಲಾಳ ಜಮೀನು ಇದೆಲ್ಲ ಕೊಡಿಸ್ಬಿಡಿ, ಅಲ್ಲೆಲ್ಲ ಸೇರ್ಕೋತೀವಿ, ಅಲ್ಲಿ ನಾವು ಏನು ಬೇಕೋ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
1 ಎಕರೆ 2 ಎಕರೆ ಜಮೀನನ್ನ ತಗೊಂಡು ಅಲ್ಲಿ ನಮ್ಮ ದೇವ್ರ ದಯ್ಯನ ಇಟ್ಕೊಂಡು ಅಲ್ಲಿ ಬದುಕೋತೀವಿ ಅಷ್ಟೇ.
ಹ್ಮ್. ಅಥವಾ ಅರಣ್ಯ ಹಕ್ಕು ಕಾಯ್ದೆನವೇ ನಿಮಗೆ ವೈಯಕ್ತಿಕಕ್ಕೂ ಜಮೀನು ನೀಡೋಕ್ಕಾಗಿರ್ಬೋದು ಅಥವಾ ಸಾಮುದಾಯಿಕವನ್ನು ನೀಡೋಕ್ಕಾಗಿರ್ಬೋದು, ನಿಮ್ಮ ಜನ್ಮಸ್ಥಳ, ನಿಮ್ಮ ಹಿರಿಯರು ಜೀವಿಸ್ತಿದ್ದಂಥ ಸ್ಥಳಗಳಿಗೆ ಹೋಗಿ ಅಲ್ಲೇನಾದರೂ GPS ಅಥವಾ ನಕ್ಷೆ ಮಾಡಿದ್ದು ಕೆಲಸ ಏನಾದರೂ ಮಾಡಿದ್ರಾ ಪಂಚಾಯತಿ ಕಡೆಯಿಂದ, ಕಂದಾಯ ಇಲಾಖೆ, ವಿವಿಧ ಇಲಾಖೆ ಕಡೆಯಿಂದ?
ಏನೆಲ್ಲ ಸುಮ್ಮನೆ ಹೋಗ್ತೀವಿ, ಅದಂತ ಆಧಾರ್ ಕಾರ್ಡು ಪಾಧಾರ್ ಕಾರ್ಡು ಮಾಡಿಸ್ಕೋತೀವಿ, ಬರ್ತೀವಿ.
ಹಾಂ.
ನಮ್ಗೆ ಏನು ಗೊತ್ತಿಲ್ಲ, ನಮಗೆ ಒಂದು ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಮಾಡ್ತಾರೋ ಎತ್ಲ ಮಾಡ್ತಾರೆ, ನಮಗೆ ಓದಿಲ್ಲ ಮಾಡಿಲ್ಲ, ಎಂಥದ್ದೋ ಮಾಡ್ತಾರೆ, ಹೋಗ್ತಾರೆ. ಆ ಗ್ರಾಮ ಪಂಚಾಯತಿ ಅದೇನೋ ಆಧಾರ್ ಕಾರ್ಡ್ ಮಾಡಿಸ್ತಾರಂತೆ, ಅದೇನೋ ಕೊಡ್ತಾರಂತೆ, ಬರ್ತೀವಿ, ಸುಮ್ಮನೆ ಇರ್ತೀವಿ.
ಹ್ಮ್ ಹ್ಮ್.
ಬಿಟ್ಟರೆ ಬಿಟ್ಟರೆ ನಮ್ಗೆ ಏನು ಗೊತ್ತಿಲ್ಲ.
ಅಷ್ಟೇ. ಹ್ಮ್ ಹ್ಮ್ ಹ್ಮ್. ಅಂದರೆ ಮುಂದೆ ಇನ್ಯಾವ ರೀತಿ ಸರ್ಕಾರ ಎಚ್ಚೆತ್ಕೋಬೇಕಾಗಿದೆ ಆದಿವಾಸಿಗಳ ಕುರಿತು?
ನಮ್ಗೆ ಏನಂದರೆ ನಮಗೆ ಒಂದು ಅಷ್ಟು ಜಮೀನು ಕೊಡಿಸಿ. ಈಗ ಕಲ್ಲಾಳ ಜಮೀನು ಇದೆ, ಎಷ್ಟೋ ಎಕರೆ ಜಮೀನು ಇದೆ, ಕೊಡಿಸಿ, ಒಂದೊಂದು ಎಕರೆ ಕೊಡಿಸಿ ಸಾಕು.
ಹ್ಮ್
ಎಲ್ಲ ನಮ್ಮ ಇಲ್ಲೇ ಬಿಟ್ಟು ಅಲ್ಲಿ ಸೇರಿಸ್ಕೊಡಿ, ಅಲ್ಲಿ ಸೇರಿಸ್ಕೊಡಿ,
ಹ್ಮ್. ಅಂದ್ರೆ ಆದಿವಾಸಿಗಳಿಗೆ ಕನಿಷ್ಠ ಆದರೂ ಒಂದೊಂದು ಎಕರೆ ಆದರೂ ಜಮೀನು ಬೇಕಾಗಿದೆ ಕೃಷಿ ಜೀವನ ಮಾಡ್ಕೊಂಡು.
ಕೊಡಿ, ಎಷ್ಟೋ ಕೊಡಿ, ಹೇಗೋ ನಮ್ಮ ಜೀವನ ಮಾಡ್ಕೋತೀವಿ.
ಹ್ಮ್.
ಸುಮ್ಮನೆ ಕಾಡೊಳಗೆ ಇದ್ಕೊಂಡು ನಾವು ಏನು ಮಾಡೋದು?
ಹೌದು.
ಸೊ ಅಕ್ಕಿ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ರಸ ಕೊಡ್ತಾರೆ, ಸಾಕಾ? ಎಷ್ಟು ಜನ ಇದೆ, 100-200 ಜನ ಇದ್ದೀವಿ ನಾವಿಲ್ಲಿ, ಯಾರಿಗೂ ಜಮೀನಿಲ್ಲ ಇಲ್ಲಿ.
ಹ್ಮ್.
ಅದಕ್ಕೆ ನಮ್ಗೆ ಏನು ಮಾಡಿದರೆ ಕಲ್ಲಾಳ ಜಮೀನೆಲ್ಲ ಕೊಡಿಸ್ಕೊಡಿ
ಗಿರಿಜನರು ಯಾವ ರೀತಿ ಒಗ್ಗಟ್ಟಾಗಬೇಕಾಗಿದೆ ತಮ್ಮ ಅಭಿವೃದ್ಧಿಯನ್ನ ಹೊಂದ್ಕೊಳ್ಳೋ ನಿಟ್ಟಿನಲ್ಲಿ?
ಸರ್. ಒಗ್ಗಟ್ಟಾಗಬೇಕಾದ್ರೆ ನಾ ಹೇಳೋ ಮಾತು ಅವ್ರು ಕೇಳಲ್ಲ, ಅವ್ರು ಹೇಳೋ ಮಾತು ನೀವು ಕೇಳಲ್ಲ. ಹೀಗೆ ಯಾರೊಬ್ಬರು ಅಧ್ಯಕ್ಷ ಬಂದ್ಬಿಟ್ಟು ಅದನ್ನೆಲ್ಲ ಸರಿ ಮಾಡಬೇಕಾಗ್ತದೆ.
ಹಾಂ ಹಾಂ
ಅಧ್ಯಕ್ಷ ಬಂದ್ಬಿಟ್ಟು ಏಯ್ ಬನ್ನಿ ಅಲ್ಲಿ ಸೇರ್ಕೊಳ್ಳಿ, ಅಲ್ಲಿ ಬದುಕಿ ಬಾಳಿ ಅಂತ ಹೇಳ್ಬೇಕಾಗ್ತದೆ ಅವರು.
ಹಾಂ. ಹೌದು.
ಈಗ ಅವ್ರು ಹೇಳಿದ್ರೆ ನಾವು ಕೇಳೋದ, ನಾ ಹೇಳ್ದೆ ಅವ್ರು ಕೇಳೋದ.
ಹ್ಮ್ ಹ್ಮ್
ಇಲ್ಲಿ ಸರಿ, ನಾನು ಇಲ್ಲಿ ಸರಿ. ಈಗ ಹಿಂದೆ ಕಾಲದಲ್ಲಿ ಕಾಡಲ್ಲಿದ್ದು ಜೀವನ ಮಾಡ್ತಿದ್ರಲ್ವಾ, ಕಾಡು ಬಿಟ್ಟರೆ ನಾನು ಬರಲ್ಲ ಅಂತಿದ್ರು.
ಹ್ಮ್ ಹ್ಮ್
ಹಾಗೆ ಏನು ಮಾಡ್ತಿದ್ರು, ಅರಣ್ಯಕ್ಕೆ ಏಯ್ ಬನ್ನಿ ಜೀವನ ಮಾಡಿ ಅಂದ್ಬಿಟ್ಟೆಲ್ಲ ತಂದು ಇಲ್ಲಿ ಸೇರಿಸ್ಬಿಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಸೇರಿಸ್ಬಿಡಲ್ಲ, ಕಾಡು ಪಕ್ಕ ಸೇರಿಸ್ಬಿಡ್ತಾರೆ.
ಹ್ಮ್
ಕಾಡು ಪಕ್ಕ ಸೇರಿಸ್ಬಾರ್ದು, ಅವ್ರು ಸೇರಿಸ್ಬೇಕಾಯ್ತು ಊರೊಳಗೆ.
ಹ್ಮ್
ನೋಡಿ ಈಗ ಇದು ಹುಣಸೂರು ಭಾಗದಲ್ಲಿ ಮಾಸ್ತಿ ಗುಡಿ ಹೇಗೆ ಮಾಡಿದ್ದಾರೆ ನೋಡಿದ್ರಾ?
ಹ್ಮ್ ನೋಡಿದೆ.
ಆ ರೀತಿ ಮಾಡಬೇಕು. ಸುಮ್ಮನೆ ತಂದು ಇಟ್ಟುಬಿಟ್ಟು ನೀವು ಎಲ್ಲೋ ನಾವೆಲ್ಲ ಅಂದ್ರೆ ನಾವು ಏನು ಮಾಡೋದಪ್ಪ, ಹಂಗಾಗಲ್ಲ. ಆ ಥರ ನಮ್ಮನ್ನು ತೊಗೊಂಡೋಗಿ ಎಲ್ಲೇ ಒಂದು ಜಾಗ ಸೇರಿಸ್ಬಿಟ್ಟು ನಮ್ಮನ್ನೊಂದು ಜೀವನ ಮಾಡೋಕ್ಕೆ ಒಂದು ಸಹಾಯ ಮಾಡಿದ್ರೆ ಒಳ್ಳೆಯ ಸೂಪರ್ ಆಗ್ತೀವಿ ನಾವು.
ಹೌದು ಹೌದು.
ಸುಮ್ಮನೆ ನೀವು ಇಲ್ಲಿ ಬರೋದು, ಎಲ್ಲಿ ಹೋಗ್ಬೇಕು, ಎಲ್ಲಿ ಬರೋದು, ಇವರು ಇಷ್ಟ ಇಲ್ಲ, ನನಗೆ ಇಷ್ಟ ಇಲ್ಲ.
ಹ್ಮ್
ಇಲ್ಲೇ ಇರಬೇಕು. ಈಗ ಇಲ್ಲೇ ಇರಬೇಕು ಅಂತ ನಮ್ಮ ಅಪ್ಪನ ಕಾಲ ನಾವು ಇಲ್ಲೇ ಇದ್ದೀವಿ, ನಾವು ಬರಲ್ಲ ಅಂತಾರೆ.
ಹ್ಮ್ ಹ್ಮ್.
ಹಂಗಾಗೋಲ್ಲ,
ಅದೇ ಆದಿವಾಸಿಗಳು ಮೊದಲು ಮುಂದೆ ಬಂದು ತಮ್ಮ ಹಕ್ಕುಗಳನ್ನ ಸೌಲಭ್ಯಗಳನ್ನ ಪಡ್ಕೋಬೇಕು ಒಗ್ಗಟ್ಟಲ್ಲಿ.
ಪಡ್ಕೋಬೇಕು.
ಹಾ ಹೌದು.
ಅದಕ್ಕೆ ನಾನು ಹೇಳ್ತೀನಿ ಸರ್, ಏನಿಲ್ಲ, ಅವ್ರಿಗೆ ಒಂದಷ್ಟು ಜಮೀನು ಕೊಡಿಸಿ.
ಹ್ಮ್.
ಈಗ ಸುಮಾರು ಜನ ಜಮೀನಿಲ್ಲ, ಕಲ್ಲಾರ ಜಾಗ ಸುಮಾರು ಇದಲ್ಲಪ್ಪ, ಅಲ್ಲಿ ಕೊಡಿಸ್ಕೊಡಿ, ನಾವು ಇಲ್ಲಿ ಜೀವನ ಮಾಡ್ತೀವಿ. ಈಗ ಹುಣಸೂರು ಹೆಂಗೆ ಮಾಡ್ತಾ ಇದ್ದಾರೆ, ಇಲ್ಲಿ ಯಾಕೆ ಮಾಡ್ತಾಯಿಲ್ಲ?
ಹೌದು. ಹ್ಮ್ ಹ್ಮ್ ಹ್ಮ್
ಇಷ್ಟು ನಮಗೆ ಇಷ್ಟನಪ್ಪ. ನೀವು ಅಷ್ಟು ಜಮೀನು ಕೊಡಿಸಿ, 1 ಎಕರೆ ಕೊಡಿಸಿ, ಅರ್ಧ ಎಕರೆ ಕೊಡಿಸಿ, 1 ಎಕರೆ ಕಬಡ್ಡಿ ಜಮೀನು ಸರ್.
ಹ್ಮ್
ಅಲ್ಲಿ ಕಾಡು ಅರಣ್ಯ ಇದೆಯಲ್ಲಪ್ಪ, ದೇವಲಾಪುರ ಪಕ್ಕ ಕೊಡಿಸ್ಕೊಡಿ, ನಾವೆಲ್ಲ ಅಲ್ಲಿ ಸೇರ್ಕೋತೀವಿ.
ಹ್ಮ್.
ಆಗ ಏನಾಗ್ತೀವಿ, ನಾವು ಒಂದು ಊರೊಳಗೆ ಸೇರ್ಕೋತೀವಿ, ಜೀವನ ಅನುಕೂಲ ಇದೆ.
ಆಗ ಜೀವನ ಮಾಡಕ್ಕೆ ಅನುಕೂಲ.
ನಾವು ಇಲ್ಲಿ ಕಾಡೊಳಗಿದ್ದೀವಿ,
ಹ್ಮ್. ಈಗ ಅದೇ ರೀತಿ ನಿಮ್ಮ ದಯ್ಯ ದೇವ್ರುಗಳು ಮಾಡೋದು, ಸಂಸ್ಕೃತಿ ಸಂಪ್ರದಾಯಗಳನ್ನ ಆಚರಣೆ ಮಾಡೋದೆಲ್ಲ ನಿಮ್ಮದು ವಿಶೇಷತೆ.
ಎಲ್ಲ ಎಲ್ಲ ಮಾಡ್ಕೋತೀವಿ.
ಅದನ್ನೆಲ್ಲ ಅರಣ್ಯದಲ್ಲಿ ಮಾಡ್ತಾ ಇದ್ರಿ, ಈಗಲೂ ಕೂಡ ನಿಮ್ಮ ಹಾಡಿನಲ್ಲಿ ಮಾಡ್ತಾ ಇದ್ರಾ?
ಎಲ್ಲ ಎಲ್ಲ ಇಲ್ಲ, ಯಾರು ಮಾಡ್ತಾಯಿಲ್ಲ, ನಾವು ಯಾರು ಮಾಡ್ತಾಯಿಲ್ಲ.
ಈಗ ಮಾಡ್ತಾ ಇಲ್ಲ. ಹಾ,
ಇಲ್ಲಿ ಒಂದು ಆಲದ ಮರ ಗೆಡ್ಡೆ ಇದೆ, ಅಲ್ಲಿ ಮಾಡ್ಕೋತೀವಿ. ಅದನ್ನ ತಗೊಂಡು ಅಲ್ಲಿ ಹಾಕೋತೀವಿ ನಾವು, ಅಲ್ಲಿ ಹಾಕೊಂಡು ಮಾಡ್ತೀವಿ.
ಹಿಂದೆ ಮಾಡ್ತಾ ಇದ್ರೆ ಆ ಕಾಡಲ್ಲೆಲ್ಲ.
ಆ ಕಾಲದಲ್ಲಿ ಮಾಡ್ತಿದ್ರು. ಈಗ ಸುಮ್ಮನೆ ನಾವು ಒಂದು ಹೇಳ್ತಾರಲ್ಲ, ಆ ಥರ ಮಾಡ್ತಿದ್ವಿ.
ಏನೋ ಮಾಡ್ಬೇಕಲ್ಲ ಅಂತ ಮಾಡ್ತಾ ಇದ್ದೀರಾ.
ಅದು ನಾವು ಅದೇನೋ ಮಾಡ್ಕೋತೀವಿ. ನಮ್ಮನ್ನು ಎಲ್ಲಿ ತೊಗೊಂಡು ಎಲ್ಲ ತಗೊಂಡು ಹಾಕ್ತಾರೆ, ಎಲ್ಲ ಮಾಡ್ಕೋತೀವಿ, ಏನು ಮಾಡ್ತೀವಿ.
ಹಾ. ಹ್ಮ್ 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 ಹ್ಮ್
ಏನು ಇದ್ಕೊಂಡು ಇಲ್ಲಿ ಕಾಡು ಪಕ್ಕ ಇದ್ಕೊಂಡು ನಾ ಜಿಂಕೆ ಕೋರೋದು, ಆಡು ಕೋರೋದು, ನಾಯಿ ಕೋರೋದು, ಸಿಕ್ಕಾಪಟ್ಟೆ ಹಿಂಸೆ ಇಲ್ಲಿ.
ಹ್ಮ್ ಹ್ಮ್.
ಇಲ್ಲಿಂದ ಎಲ್ಲ ಖಾಲಿ ಮಾಡಿಸ್ಬೇಕು.
ಸರಿಯಾದ ರೀತಿಯಲ್ಲಿ ಒಂದು ಪುನರ್ವಸತಿಯನ್ನು ಮಾಡಿಕೊಟ್ರೆ ತಮ್ಮ ಜೀವನ ಏನೋ ಮುಗೀತು, ಮುಂದಿನ ಮಕ್ಕಳ ಪೀಳಿಗೆ ಜೀವನಕ್ಕೊಂದು ಅನುಕೂಲ, ಒಂದು ಬದುಕು ಕಟ್ಕೊಟ್ಟಂಗೆ ಆಗುತ್ತೆ.
ಬದುಕ್ತಾರೆ. ಹೌದು, ಕಲ್ಲು
ಹೌದು. ಇದನ್ನ ಸರ್ಕಾರ ಅಥವಾ ಸ್ಥಳೀಯ ಅಧಿಕಾರಿ ವರ್ಗಗಳು ಎಚ್ಚೆತ್ಕೋಬೇಕು.
ಮಾಡಬೇಕು. ಕಲ್ಲಾರು ಕಾಡು ಕೊಟ್ಬಿಡಿ, ಕಾತ್ನಾಡಿ ಎಲ್ಲ ಸೇರ್ಕೊಂಡು ನಾವು ಸೇರ್ಕೋತೀವಿ.
ಹ್ಮ್ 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 ಹ್ಮ್
ಎಲ್ಲ ಆ ಜಾಗ ಸಹ. ಇಲ್ಲಿ ಇದ್ಕೊಂಡು ನಾವು ಏನು ಮಾಡಲಿ, ಏನು ಮಾಡಲಿ?
ಹ್ಮ್
ಇಲ್ಲಿ ನಾವು ಕಾಡು ಪಕ್ಕ ಇದ್ದೀವಿ. ಆ ಜಿಂಕೆ ಬರೋದು, ಆನೆ ಬರೋದು, ಕರಡಿ ಬರೋದು, ಹುಲಿ ಬರೋದು, ಅವನು ಸಾಯಿಸೋದು, ಹಿಂಗೆ ಅದೆಲ್ಲ ರಂಪ ರಂಪ
ಹ್ಮ್. ಅದೆಲ್ಲವನ್ನ ತಪ್ಪಿಸ್ಬೋದು.
ತಪ್ಪಿಸ್ಬೇಕು. ಅಲ್ಲಿ ಸರಿ.
ಬಹಳ ಸಂತೋಷ. ತಾವಿಷ್ಟೊತ್ತು ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೇನು ಪ್ರಸ್ತುತ ಹಲವಾರು ವರ್ಷಗಳಿಂದ ಈ ಕೆಬ್ಬೇಪುರ ಏಡಿನಲ್ಲಿ ವಾಸವಾಗಿದ್ದೀರಾ, ತಮ್ಮ ಹಾಡಿಯ ಕುರಿತಾಗಿರ್ಬೋದು, ಇಲ್ಲಿನ ಆದಿವಾಸಿಗಳ ಜೀವನ ಶೈಲಿ ಆಗಿರ್ಬೋದು, ಅಂದಿನ ಕಾಲದಲ್ಲಿ ತಮ್ಮ ಹಿರಿಯರೆಲ್ಲ ಅರಣ್ಯದಲ್ಲಿ ಯಾವ ರೀತಿ ಜೀವನವನ್ನು ನಡೆಸ್ತಾ ಇದ್ರಿ, ಇಲ್ಲಿಗೆ ಪುನಃಸ್ಥಿತಿ ಆದಂಥ ಸಂದರ್ಭದಲ್ಲಿ ಇಲ್ಲಿ ಎಷ್ಟೆಲ್ಲ ಸಮಸ್ಯೆಗಳನ್ನ ಸವಾಲುಗಳನ್ನ ಎದುರಿಸ್ತಾ ಇದ್ದೀರಾ, ಪ್ರಸ್ತುತ ಇನ್ನು ಏನೆಲ್ಲ ಸೌಲಭ್ಯಗಳಿಂದ ಹಕ್ಕುಗಳಿಂದ ವಂಚಿತರಾಗಿದ್ದೀರಾ, ಈ ಸೌಲಭ್ಯಗಳನ್ನ ನೀಡೋ ನಿಟ್ಟಿನಲ್ಲಿ ಹಕ್ಕುಗಳನ್ನ ತಮ್ಮ ಆದಿವಾಸಿಗಳಿಗೆ ನೀಡೋ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಅಧಿಕಾರಿ ವರ್ಗಗಳು ಯಾವ ರೀತಿ ಎಲ್ಲ ಆದಿವಾಸಿಗಳ ಕುರಿತು ವಿಶೇಷ ಕಾಳಜಿಯನ್ನು ವಹಿಸಬೇಕಾಗಿದೆ, ಜೊತೆಗೆ ಆದಿವಾಸಿಗಳಲ್ಲಿ ಯಾವ ರೀತಿ ಎಲ್ಲ ಒಗ್ಗಟ್ಟಾಗಿ ಒಂದು ಹಕ್ಕುಗಳಿಗಾಗಿ ಹೋರಾಟವನ್ನು ಮಾಡಬೇಕಾಗಿದೆ ಅನ್ನೋದು ಕುರಿತು ತಮ್ಮ ಅನುಭವದ ಮುಖಾಂತರ ಬಹಳಷ್ಟು ವಿಚಾರಗಳನ್ನ ನಮ್ಮ ಕಾರ್ಯಕ್ರಮದ ಮುಖಾಂತರ ಕೇಳುಗರಿಗೆ ತಿಳಿಸ್ಕೊಡೋದಕ್ಕೆ, ಒಂದು ಅರಿವನ್ನ ಮೂಡಿಸೋದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ nangakadu nangajana ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಕೆಬ್ಬೇಪುರ ಎ ಹಾಡಿಯ ಹಿರಿಯ ನಿವಾಸಿಗರಾದಂತಹ ಶ್ರೀಯುತ ಬಿ ಕುಳ್ಳಯ್ಯರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ nangakadu nangajana ಕಾರ್ಯಕ್ರಮ. ಮತ್ತೆ ಮತ್ತೊಂದು nangakadu nangajana ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಮಗ್ರ ಚಿತ್ರಣದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ಗಿಜ್ಗಲಕ್ಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಏ ಗಿಜ್ಗಲಕ್ಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಅದು ಕುಂತೋಡು ನೋಡುತ್ತದೆ, ಅದು ಕುಪ್ಪಳಿಸಿ ಹಾರುತ್ತದೆ, ಅದರ ಕೈಯೊಂದು ಮುರಿದೋಯ್ತು, ಅದರ ಕಾಲೊಂದು ಮುರಿದೋಯ್ತು.
ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ.
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಹಾಡಿಲಿರೋ ಮಕ್ಕ ನಿಮ್ಮ ಕಾಲು ಯಾಕನೆ ಸಣ್ಣ,
ಹಾಡಲಿರೋ ಮಕ್ಕ ನಿನ್ನ ಕಾಲು ಯಾಕನೆ ಸಣ್ಣ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆ ಯಾಕನೆ ದಪ್ಪ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆಯ ಕಡೆ ದಪ್ಪ,
ಕೆರೆಯಲ್ಲಿರೋ ಕಪ್ಪೆ ನಿನ್ನ ಮೂಗು ಯಾಕನೆ ಅಪ್ಪೆ. ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ.
ಕೂರನಿಗೆ ಬಾರ ಕೂರನಿಗೆ.
ಸೊಪ್ಪಿಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ಸಂತೆಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ನೀರಿಗೆ ಹೋದವ ಬಂದಿಲ್ಲ ಕಣೆ.
ಲೇಲ ಮಾಲೇಲ,
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.